ತಗೊಳಕ್ ಕಷ್ಟ
ಸೇಫ್ ಆಗಿದೆ ಸ್ಯಾಟಲೈಟ್ಸ್ ಎಲ್ಲ ಆಗಿರೋದ್ರಿಂದ ಇವಾಗ ಸ್ಟಾರ್ಟ್ ಆಗಿದೆ. ರಿಲೀಸ್ ದಿನ ಸಕ್ಸಸ್ ಮೀಟಲ್ಲಿ
ಏ, ಇದೆಲ್ಲ ಮಾತಾಡಬಾರ್ದು. ಆಮೇಲೆ ಮಾತಾಡೋಣ.
ಸರ್, ನಾನು ಕೇಳ್ತಾ ಇರೋದು,
ಅಲ್ಲ, ಲೀಕ್ ಆದ್ರೆ ನಿಮ್ಗೆ ಹೇಳಕ್ಕಾಗಲ್ಲ.
ಅಲ್ಲ, ಆ ಪ್ರಯತ್ನದಲ್ಲಿ ನಾವು ಏನಿರ್ಬೋದು ಸ್ಟೋರಿ ಎಲ್ಲಾ ರೀತಿನೂ ನೀವು ನಮ್ಮ ಹತ್ರ, ಅಂದ್ರೆ ನೀವು ನಿಮಗೆ ವಾಪಸ್ ನಿಮ್ಗೆ ಕೇಳಿರೋ ಕ್ವಶನ್ಸ್ ನೀವೇ ನಮ್ಗೆ ವಾಪಸ್ ಹೇಳ್ತೀರಾ, ನೀವು ನೋಡಿ ಸಿನಿಮಾ ಸ್ಕ್ರೀನಲ್ಲಿ. ನೀವೇ ಸ್ವಲ್ಪ ಸ್ಟೋರಿ ಕ್ರ್ಯಾಕ್ ಮಾಡೋಕ್ಕೆ it's challenge for us also to ask. So many questions.
ನಾವು ಅವ್ರಿಗೆ ಆನ್ಸರ್ ಮಾಡಕ್ಕೆ ಚಾಲೆಂಜ್ ಆಗೋಯ್ತೀವ ನಿಮ್ ಕ್ವಶನ್ಗೆ. ಏನ್ ಗುರುವೆ, ಅಲ್ವಾ?
ಸಿನಿಮಾ ಇನ್ನೇನು ರಿಲೀಸ್ ಆಗ್ತದೆ ಬಂತು ಸರ್. ನಮ್ಗೆ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ ನೀವು. ನಿಮ್ಮ ಟೀಮ್ ಅವರಾಗಲಿ, ನಮ್ಮ ರೀಲ್ ಆಫೀಸಲ್ಲಿ ಹೇಳ್ತಾರೆ ಹೊಸ ಇದ್ದಾರೆ ಅಂತ. ಸಿನಿಮಾದ ಟೈಟಲ್ ಇವತ್ತು ನಿಮ್ಮ ಬಾಯಲ್ಲಿ ಏನು ಅಂತ ನೀವು ರಿವೀಲ್ ಮಾಡಿ.
ಈಗ ನಿಮ್ ಬಾಯಲ್ಲಿ ಏನ್ ಬಂದಿದ್ದು?
ಒಬ್ಬ ಡೈರೆಕ್ಟರ್ ಆಗಿ ಸಿನಿಮಾ ಏನು ಹೆಸರು ಕೊಡ್ತೀರಾ? ಒಂದು ಸಿನಿಮಾದಲ್ಲಿ ಇರ್ತೀರಾ, ಆ ಸಿನಿಮಾಗೆ ಏನು ಟೈಟಲ್ ಕೊಡ್ತೀರಾ?
ಏನ್ ಜಗಳ ಆಡ್ತಾ ಇದೀರ ನೀವು? ನಮ್ದ್ರಿ ಅದು, ನೀವೇನ್ ಹೇಳ್ತೀರ ಹೇಳಿ. ಓ, ಫುಲ್ ಕನಕಪುರ.
ಹೇಳಲ್ಲ ಅಷ್ಟೇ. ಎಷ್ಟು ನೀಟಾಗಿ ಮಾಡಿಸ್ಬೇಕಲ್ಲ ಆನ್ಸರ್. ಆನ್ಸರ್ ಹೇಳಲ್ಲ.
ನಮ್ಗಿಂತ ಫಸ್ಟ್ ನಿಮ್ಗೆ ಗೊತ್ತಾಗಿತ್ತಪ್ಪ ಎಲ್ಲ. ಇಲ್ಲ, ಖಂಡಿತ ಆತರ ಇಲ್ಲ, ಇದ್ದೇ ಇರುತ್ತೆ. ಆಕ್ಚುಲಿ ಏನೇ ನೋಡಿ, ಅಪ್ ಅಂಡ್ ಡೌನ್ಸ್ ಅನ್ನೋದು ಎಲ್ಲ ಬಿಸ್ನೆಸ್ ಅಲ್ಲೂ ಇರುತ್ತೆ. ಅದು ಪ್ರೂವ್ ಆಗ್ತಾನೆ ಇದೆ ಅವತ್ತಿಂದಲೂ ಕೂಡ. ನಾನು ಒಬ್ರು ದೊಡ್ಡ ವ್ಯಕ್ತಿ ಇದ್ರು ಅವರು, ಅವ್ರು ಯಾವಾಗ ಸಿಕ್ಕಿದ್ರು ಕೂಡ ಸಾಕಾಗೋಗಿದೆ Upendra ಇಂಡಸ್ಟ್ರಿ, ನನಗೆ ಇದೇ ಲಾಸ್ಟ್ ಸಿನಿಮಾ ಅನ್ನೋದು. ಇನ್ನೊಂದು 10 ವರ್ಷ ಬಿಟ್ರೆ ಇನ್ನೊಂದು ಸಿನಿಮಾ ಮಾಡ್ತಾ ಇರೋರು, ಸಾಕಾಗೋಗಿದೆ ಸರ್, ಇದನ್ನೇ 10 ವರ್ಷದಿಂದ ಹೇಳ್ತಾ ಇದ್ದೀರಾ, ಸಿನಿಮಾ ಅಂತೂ ಬಿಟ್ಟಿಲ್ಲ ನೀವು ಅಂತ. ಸೊ ಆತರ ಇದು ಅವಾಗಿಂದಲೂ ಕೇಳ್ತಾನೆ ಇದ್ದೀವಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಈ ಸಿನಿಮಾಗಳು ಓಡಲ್ಲ ಅನ್ನೋದು, ಬ್ಲಾಕ್ ಬಸ್ಟರ್ ಆಗ್ತಾನೆ ಇರುತ್ತೆ, ನೀವು ಇದೇ ತರ ಕೂತೇ ಇರ್ತೀರಾ. ಇವ್ರು ಕೇಳಿ, ಇವರು ನಿಮ್ಗೆ ಎಷ್ಟು ನೋಡಿದ್ದೀರಾ ಗುರುವೆ ನೀವು? ಹಾ? ಅಲ್ವಾ? ಅದಕ್ಕೆ ನೋಡಿ ನಿಧಾನ ಕೂತಿದ್ದೀರಾ ನೀವು, ನಿಧಾನವಾಗಿ. ಸೊ ನೀವು ಇವಾಗ ಯಂಗ್ಸ್ಟರ್ಸ್ ಎಕ್ಸೈಟ್ಮೆಂಟ್ ಇದೆ, ಏನಾಗ್ತಿದೆ, ಏನ್ ಇದಾಗ್ತಿದೆ ಅಂತ. ಇದು ಹಿಂಗೆ ಇರುತ್ತೆ, ಚೆನ್ನಾಗಾಗೋ ಚೆನ್ನಾಗ್ ಆಗ್ತಾನೆ ಇರುತ್ತೆ. ಏನ್ ಹೇಳಿ, ಅಪ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಮ್ ಪ್ರಯತ್ನ ನಾವು ಮ್ಯಾಕ್ಸಿಮಮ್ ಹಾನೆಸ್ಟ್ ಆಗಿ ನಮ್ ಕೆಲಸ ನಾವು ಮಾಡ್ಬೇಕಷ್ಟೇ, ನಮಗ್ ಗೊತ್ತಿರೋದಷ್ಟೇ.
ಸತ್ಯದರ್ಶನ ಮಾಡುತ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಏನ್ ಸತ್ಯದರ್ಶನ ಆಗುತ್ತೆ?
ಯಾವ್ದು ಸಮಾಜದ ಅದರ್ವೈಸ್ ಯಾರ್ದಾದ್ರೂ ಮಾಡಿಸ್ತೀರಾ, ಏನು ಹೇಗೆ?
ನಿಮ್ ಕಣ್ಣೆದುರುಗಡೆ ಇರೋದೇ ಒಬ್ಬ ಸತ್ಯ, ಇನ್ಯಾವ ದರ್ಶನ?
ಸರ್, ಫ್ಯಾನ್ಸ್ ಕೊಟ್ಟಂತ ಉಡುಗೊರೆ ತಗೊಂಡ ಸಂದರ್ಭದಲ್ಲಿ ಭಾವುಕರಾದ್ರಿ. ಸೊ ಅಭಿಮಾನಿಗಳು ತುಂಬಾ ಕ್ಲೋಸ್ ಕಾಯ್ತಾ ಇದ್ದಾರೆ. ನೀವು ಬೇರೆ 16 ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದೀರಾ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಜಸ್ಟ್
ಅದೇ ಇನ್ನ
ಭಾವುಕರಾದ್ರಿ ಉಡುಗೊರೆ ಎಲ್ಲ ನೋಡಿ.
16 ವರ್ಷಕ್ಕೆ ನನಗೆ ಇಷ್ಟೊಂದು ಅಭಿಮಾನ, ಇಷ್ಟೊಂದು ಪ್ರೀತಿ ಸಿಕ್ಕಿರೋ ತುಂಬಾ ಸಂತೋಷ ಆಗ್ತಿದೆ. ಇದನ್ನ ಇನ್ನೊಂದಷ್ಟು ವರ್ಷ ಉಳಿಸ್ಕೋಬೇಕು ಅಂತ ಆಸೆ ಪಡ್ತೀನಿ. Thank you ಅಮ್ಮ.
sir, ಅವ್ರು ತರೋ ಗಿಫ್ಟ್ ಬಗ್ಗೆ.